ಅಡಿಕೆಲಿ ಹಾಕೊಂತೇನಪ್ಪ?
ಹಾ ಹಾಕೊಂತೀನು.
ಹ್ಞೂ, ಹಾಕೊಂತೀಯಾ? ಒಂದೆರಡು ತೋ ಹಾಕೋ.
ಹಾ ತೊಂಬ.
ನೀನು ಅಡಿಕೆಲಿ ಹಾಕೊಂತೇನಪ್ಪ?
ಅಡಿಕೆಲಿ ಅಲ್ಪ ನಾ ಹಲೋ ಹಾಕೊಂತೀನಿ.
ಹ್ಞೂ ಹೌದಾ? ಹ್ಞೂ ತೋ ಹಲೋ ತೋ.
ಹಾ ತೊಂಬ.
ನೀನು ಅಡಿಕೆಲಿ ಹಾಕೊಂತೀಯನಪ್ಪ? ಏನು ಹಾಕೊಂತಿ?
ನಾನು
ನೀನು ಮತ್ತೇನು ಹೇಳ್ತಿಂತೀನ? ಇದೇನಪ್ಪ ಇದು ರವಾ ಅದ್ರಲ್ಲ ಅಷ್ಟ್ರು.
ಅಣ್ಣ ಒಂದು ಆರಾಮ್ಡಿ ಕೊಡ.
ಹಾಂ, ಸಣ್ಣ ಬೇಕಾ ದೊಡ್ಡದು ಬೇಕಪ್ಪ ಆರಾಮ್ಡಿ?
ದೊಡ್ಡದು ಕೊಡುವ.
ಏ ಕಿರಾಣಿ ಅಂಗಡಿ ಎಲ್ಲೈತು?
ಇಲ್ಲೇ ಮುಂದೈತ್ ನೋಡ.
ಏನು ಹುಚ್ಚರದಾರಪ್ಪ ಇವರು? ನನ್ನ ಅಂಗಡಿನ ಕಿರಾಣಿ ಅಂಗಡಿ ಮುಂದೆ ಹೋಗಂತಾನೆ ಇಲ್ಲಿ ಹುಚ್ಚ ಮಗ. ಏನು
ಎಲ್ಲಿ ಹೊಂಟಿ ಅಣ್ಣ?
ಸಂಗೀತಾಗ ಲವ್ ಲೆಟರ್ ಕೊಡಾಕ್ ಹೊಂಟೇನೋ ತಮ್ಮ.
ಏ ಕೊಡ್ಬಾಡ ಅಣ್ಣ, ಭಾಳ ಸ್ಟ್ರಿಕ್ ಐತೋಡ.
ನಾ ಸಂಗೀತಾಗ ಭಾಳ ಮನಸ್ಸಿಂದ ಪ್ರೀತಿ ಮಾಡಾಕತ್ತೀನಿ. ನಾನು ಮುಂದೆ ಆಕಿಗೆ ಮದ್ವಿ ಆಕೇನೋ ಅಪ್ಪಿ.
ಯೋ ಅಣ್ಣ, ಸಂಗೀತರಪ್ಪ ಪೊಲೀಸ್ ಅದ್ರ ಅಣ್ಣ.
ಅಪ್ಪಿ ರಕ್ಷಾಬಂಧನ ಯಾವಾಗ ಇಟ್ಟು ಅಪ್ಪಿ?
ಏನಪ್ಪ ಇದ ಲವ್ ಲೆಟರ್ ತಿನ್ನತ್ತಾನಲ್ಲ. ಯಾಕೋ ಅಣ್ಣ ಇಲ್ಲಿ ಕುಂತಿಯಲ್ಲ?
ಪೂಜೆ ಅವ್ರ ಮನ್ಯಾಗ ನೋಡಾಕತ್ತೀನಿ.
ಮತ್ತು ಪೂಜೆ ಶಾಲಿಗೆ ಹೋಗಳಲ್ಲಣ್ಣ?
ಪೂಜೆ ಶಾಲಿಗೆ ಹೋದ್ರೇನಾತ, ಅವ್ರ ಮಮ್ಮಿ ಅದಳಲ್ಲ.
ಏನಪ್ಪ ಇದು ಅವ್ರ ಮಮ್ಮಿನ ನೋಡತ್ನಲ್ಲಿವ.
ಅಣ್ಣ, ನನಗೆ ಬಾಜು ಓಣ್ಯಾರ ಹೊಡೆದ್ ಬಿಟ್ರು ಅಣ್ಣ.
ಹೌದಾ? ಚಿಂತೆ ಮಾಡಕ್ ಹೋಗ್ಬೇಡ. ಇಂಥವ್ರಿಗೆ ನಾವು ಎಷ್ಟು ಮಂದಿಗೆ ನೀರು ಕುಡಿಸಿಲ್ಲ. ನಡಿ. ಏನ್ ಮಾಡಾಕತ್ತೀವೋ?
ಊಟ ಮಾಡಕ್ ಕುಂತೀನಿ. ಹೊರಗಡೆ ಕುಂತ ಹೆಂಗ್ ಕೇಳ್ತೀವೋ ಮಾರಾಯ.
ಅಣ್ಣ ಒಂದು ಬ್ಲೇಡ್ ಕೊಡೋಣ.
ಹೋ, ಒಂದು ಬ್ಲೇಡ ತಡಿ ಕೊಟ್ಟೆ. ಎಲ್ಲೈತಿ? ಹಾಂ ತಗೋಪ ಒಂದು ಬ್ಲೇಡ್.
ಹಾ ಕೊಡೋಣ.
ಬ್ಲೇಡ್ ಏನು ಉಗುರು ಕಟ್ ಮಾಡ್ಕೊಳಕೇನಪ್ಪ ಅದು?
ಅಲ್ಲಣ್ಣ, ನಮ್ಮ ಹುಡುಗಿ ಕೈ ಕೊಟ್ಟಾಳ, ಅದಕ್ಕ ಕೈ ಕೊರ್ಕೊಳಕ.
ಏನಪ್ಪ ಇದು, ಸಣ್ಣ ಸಣ್ಣ ಹುಡುಗರ್ಗೂ ಹುಡುಗ್ಯಾರ ಅದಾರ, ನಮಗ ಇಲ್ಲಲ್ಪ ಹುಡುಗ್ಯಾರ.
ಅಣ್ಣ, ಈ ಫೋನ್ ಏನಾಗೈತೆ ನೋಡೋಣ.
ಹೌದಾ, ತೊಂಬ ಇಲ್ಲಿ phone. Lock one two double zero. ಏನಾಗಿಲ್ಲ ಅಲ್ಪ, ಸರಿನೇ ಐತಿ ಫೋನ್ ಇದು.
ಹಂಗಲ್ವ ಅಣ್ಣ, ಎರಡು ದಿವಸ ಆತು ಒಂದು ಹುಡುಗಿ ಫೋನ್ ಹಚ್ಚಕತ್ತ, ಬರೀ ಕರೆನ್ಸಿ ಹಾಕಿಸ್ ಕರೆನ್ಸಿ ಹಾಕ್ಸ್ ಅನ್ನಕತ್ತಾಳ. ನಂಗ ತಿನ್ನಕ ಒಂದ್ ರೂಪಾಯಿ ಇಲ್ಲ, ಎಲ್ಲಿದ್ದ ಹಾಕ್ಸ್ಲಿ ಹಾಕಿ ಕರೆನ್ಸಿ ನಾನೇ?
ಹಂಗಲ್ಲ ಲೇಪ, ನಿನ್ ಫೋನಿನ ಕರೆನ್ಸಿ ಖಾಲಿ ಅದಕ್ಕೆ ಕಂಪನಿಯಾರ ಫೋನ್ ಹಚ್ಚಿ ಹೇಳಕತ್ರ ಕರೆನ್ಸಿ ಹಾಕಿಸ್ಕೊ ಕರೆನ್ಸಿ ಹಾಕಿಸ್ಕೊ ಅಂತೇಳಿ. ಏನು ಹುಚ್ಚದಿ ಲೇಪ.
ಅಣ್ಣ, ಒಂದ್ ಸ್ವಲ್ಪ ಜಿಬಿ ಹಾಕಿ ಕೊಡೋಣ ಇದನ್ನ.
ಓ, ಹೌದಾ? ತೊಂಬ ಇಲ್ಲೇ. ಇದನ್ನ ಇದು ಜಿ ಬಿ ಎಲ್ಲಿ ಹಾಕ್ಬೇಕು ಅಪ್ಪ ಇದನ್ನ?
ಇಲ್ಲಿ ಮುಕುಳಾಗ ಹಾಕ್ಬಿಡು, ಇಲ್ಲಿ ಮುಕುಳಾಗ ಅಲ್ಲಿ ಸೈಡ್ ಐತ್ ನೋಡು, ಹಾಕ.
ಅಷ್ಟು ಗೊತ್ತಿದ್ರ ಮತ್ತೆ ನನ್ನ ಕೈಯಾಗ ಯಾಕೆ ಕೊಟ್ಲೇಪ್ಪ? ನೀನ ಹಾಕಿಬಿಡಿ ಇದನ್ನ, ನೀನ ಹಾಕ.
ಅಣ್ಣ, ಒಂದ್ ಕುರ್ಕುರಿ ಕೊಡಣ.
ಹೋ, ಕುರ್ಕುರಿ ಹ್ಞೂ ತಡಿ ಕೊಟ್ಟೆ. ಹ್ಞೂ, ಎಲ್ಲೈತಿ ಕುರ್ಕುರಿ? ಹಾಂ, ತಗೋಪ ಕುರ್ಕುರಿ.
ಹಾ, ಕೊಡಣ.
ಅಪ್ಪ, ನಂಗೊಂದು ಡೌಟ್ ಆಯ್ತು ಅಪ್ಪ.
ಏನೋ ಅನ್ನದ?
ಅಲ್ಲೋ, ದಿನ ಸಾಯಂಕಾಲ ಕುರ್ಕುರಿನ ತಗೊಂಡು ಕೇಳೋ ನೀನು, ಎದಕ್ಕ?
ನಮ್ಮ ಹುಡುಗಿ ಬಿಟ್ಟು ಹೇಳುವಪ್ಪ, ಅದಕ್ಕೆ ನಾ ದಿನ ಸೇರೆ ಕೊಡ್ತೀನಿ. ಏನ್ ಕೇಳ್ತಿ ನಮ್ಮ ಬಳೆವು?
ಏನಪ್ಪ ಇದು, ಸಣ್ಣ ಸಣ್ಣ ಹುಡುಗರಿಗೆ ಹುಡುಗಿಯರು ಅದಾರ, ಸೇರೆ ಕುಡಿಯಾಕತ್ರ ನಾವ ಹಿಂದೆ ಉಳ್ದೇವನ?
ಅಣ್ಣ, ಐದು ರೂಪಾಯಿ ಕುರ್ಕುರಿ ಅದ ಅಣ್ಣ?
ಹಾಂ, ಅದಾವಪ್ಪಿ, ಐದು ರೂಪಾಯಿ ಕುರ್ಕುರಿ ಅದಾವು.
ಯಾವ್ದವಣ?
ತಿನ್ನುವ ಅದಾವು.
ಏನಪ್ಪ ಅದು ಹುಚ್ಚಾದ್ನಲ್ಲ ಅಣ್ಣ? ಅಣ್ಣ, ನಂಗೊಂದು ಡೌಟ್ ಐತಿ.
ಹೌದಾ, ಏನದ ಡೌಟ್?
ಅಲ್ಲ, ನಾ ನಮ್ಮ ಮೋನಿಂಗ್ ಏನಕ್ಕ ಅಣ್ಣ?
ನಿಮ್ಮವ್ವ ನಂಗ ಸಣ್ಣ ಮಕ್ಕಳ.
ಹೋ, ಹೌದು ನಾನ ಒಂದ್ ಇಷ್ಟ ಕಣಣ್ಣ.
ನಾವು ಇವೇನ್ ತಮ್ಮ ಸೊಳೆ ಮಗಲೇ ಇವ.
ಅಣ್ಣ, ಒಂದು ಖಾರದ ಪ್ಯಾಕೆಟ್ ಕೊಡ ಅಣ್ಣ.
ಹೋ, ಖಾರದ ಪ್ಯಾಕೆಟ ತಡಿ ಕೊಟ್ಟೆ. ಎಲ್ಲೈತಿ? ಹಾಂ, ತಗೋಪ ಖಾರದ ಪ್ಯಾಕೆಟ್.
ಹಾಂ ಅಣ್ಣ, ಕೊಡ ಅಣ್ಣ. ಸ್ಟ್ರಾಂಗ್ ಐತಿ ಇಲ್ಲಿದ?
ಹೇ, ಸ್ಟ್ರಾಂಗ್ ಐತಿ, ಬೇಕಾದ್ರೆ ಒಂದ್ಸತ ಮುಗಳಾಕ ಹಾಕೋ ನೋಡು, ಗೊತ್ತಾಕತಿ.
ಅಣ್ಣ, ಒಂದು ಮಜ್ಜಿಗೆ ಕೊಡುವ.
ಹೋ, ಮಜ್ಜಿಗೆ? ಮಜ್ಜಿಗಿಲ್ಲೋ, ಅದ್ರ ಬದ್ಲಿ ಮ್ಯಾಂಗೋ ಐತಿ ನೋಡು, ಮ್ಯಾಂಗೋ ಕುಡಿ.
ಏ, ಮ್ಯಾಂಗೋ ಕುಡಿದ್ರೆ ಹೊಟ್ಟೆ ಜಿಬ್ ಜಿಬ್ ಆಕೈತ್ ಬಿಡ.
ಇವ್ಯಾವ ಲೇಪ ಇವ್ ಹುಚ್ಚ ಸೊಳೆ ಮಗ.
ಅಣ್ಣ, ಇದ್ರಲ್ಲಿ ಒಂದು ಮ್ಯಾಜಿಕ್.
ಏನದ ಮ್ಯಾಜಿಕ್?
ಅಣ್ಣ, ಜ್ಯೂಸ್ ಒಂದು ಜ್ಯೂಸ್.
ಜ್ಯೂಸ್.
ನೋಡ ನನ್ನ ಊಸು.
ಅಣ್ಣ, ಒಂದು ಖಾರದ ಏನ್ರ ಇದ್ರು ಕೊಡುವ.
ಹೋ, ಖಾರದ ಸ್ವೀಟ್ ತಗೋಬೇಕಿಲ್ಲೋ, ಸ್ವೀಟ್ ಮಸ್ತ್ ಇರ್ತೈತಿ.
ಸ್ವೀಟ್ ತಿಂದ್ರೆ ಹೊಟ್ಟೆಗೆ ಇರ್ಬೇಕು ಓ ಶಿವ.
ಇವೆಂತ ಹುಚ್ಚ ಸೊಳೆ ಮಗ ಅದನ್ ಲೇಪ ಇವ್ ಏನ್.